ನಮಸ್ಕಾರ ವೀಕ್ಷಕರೇ, ಭಾರತ ದೇಶ ಸದ್ಯ ಗಣೇಶೋತ್ಸವದ ಸಂಭ್ರಮದಲ್ಲಿದೆ. ಅಲ್ಲಲ್ಲಿ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಅಟ್ಟಹಾಸದ ನಡುವೆಯೂ ಭಾರತೀಯರು ತಮ್ಮ ಮಣ್ಣಿನ ಸಂಸ್ಕೃತಿಯನ್ನ ಮರೆಯದೆ ಪಾಲಿಸ್ತಾ ಇದ್ದಾರೆ. ಈ ಮಧ್ಯೆ ಪ್ರಧಾನಿ ಮೋದಿ ಗಣೇಶೋತ್ಸವದಲ್ಲಿ ಭಾಗಿಯಾಗಿರೋದು ಬಹಳ ಚರ್ಚೆಗೆ ಕಾರಣವಾಗ್ತಾ ಇದೆ. ಅಂದಹಾಗೆ ಮೋದಿ ಈ ಬಾರಿ ಗಣೇಶೋತ್ಸವವನ್ನ ಆಚರಿಸಿರೋದು ಜಸ್ಟಿಸ್ ಚಂದ್ರಚೂಡ್ ಅವರ ಮನೆಯಲ್ಲಿ. ಅದರ ವಿಡಿಯೋಗಳು, ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಕೆಲವರಿಗೆ ಅಜೀರ್ಣ ಶುರುವಾಗಿದೆ. ಇದೇನಿದು, ಒಬ್ಬ ಜಡ್ಜ್ ಮನೆಗೆ ಪ್ರಧಾನಿ ಹೋಗ್ಬೋದಾ? ಛೇ ಛೇ, ಇದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ವೆರೈಟಿ ವೆರೈಟಿ ತಜ್ಞರು ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಏನ್ ಮಾಡಿದ್ರು ಅನ್ನೋದು ಕೂಡ ವೈರಲ್ ಆಗ್ತಾ ಇದೆ. ಈ ಮಧ್ಯೆ ಮೋದಿ ಬರ್ತ್ಡೇಗೆ ಮುಸ್ಲಿಂ ಸಮುದಾಯ ಬಿಗ್ ಸರ್ಪ್ರೈಸ್ ಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾವುದಾದ್ರೂ ಒಂದು ದೇಶದಲ್ಲಿ ಅಲ್ಲಿನ ಮಣ್ಣಿನ ಸಂಸ್ಕೃತಿಯನ್ನ ಆಚರಿಸೋದಕ್ಕೂ ಅಲ್ಲಿನ ಜನರೇ ವಿರೋಧ ಮಾಡ್ತಾರೆ ಅಂದ್ರೆ ಆ ದೇಶ ಭಾರತ ಮಾತ್ರ. ಪ್ರಪಂಚದ 7ನೇ ದೊಡ್ಡ ದೇಶ, ಅತಿ ದೊಡ್ಡ ಪ್ರಜಾಪ್ರಭುತ್ವ ಇರೋ ದೇಶ ನಮ್ಮ ಭಾರತ. ಇಲ್ಲಿನ ಸಮಸ್ಯೆಗಳು, ಅಸಮಾನತೆ, ಭೇದ ಭಾವ ಎಲ್ಲದರ ವಿರುದ್ಧ ದನಿ ಎತ್ತಿ ಭಾರತಕ್ಕೆ ಒಂದು ಸಂವಿಧಾನವನ್ನ ರಚಿಸಿಕೊಟ್ಟ ಕೀರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು. ಆದ್ರೆ ಅವರ ಸಂವಿಧಾನ ಆದರ್ಶಗಳು ಇಷ್ಟರ ಮಟ್ಟಿಗೆ ಮಿಸ್ಯೂಸ್ ಆಗುತ್ತೆ ಅನ್ನೋದನ್ನ ಯಾರೂ ಕೂಡ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಜಾತ್ಯತೀತತೆ ಅನ್ನೋದು ಅನುಕೂಲಕ್ಕೆ ತಕ್ಕಂತೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಈಗ ಪ್ರಧಾನಿ ಮೋದಿ ವಿರುದ್ಧ ವಿಪಕ್ಷ ನಾಯಕರು, ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು ಎಲ್ಲರೂ ಕೂಡ ರೊಚ್ಚಿಗೆದ್ದಿದ್ದಾರೆ. ದೇಶ ಅಪಾಯದಲ್ಲಿದೆ ಅಂತ ಹೇಳ್ತಿದ್ದಾರೆ. ಪ್ರಧಾನಿ ಮೋದಿ ಕಡೆಯಿಂದ ದೇಶ ಅಪಾಯಕ್ಕೆ ಹೋಯ್ತಾ? ಹಾಗಾದ್ರೆ ಮೋದಿ ಹೊರದೇಶಕ್ಕೆ ಹೋಗಿ ಭಾರತದ ವಿರುದ್ಧ ಮಾತನಾಡಿದ್ರ ಕೇಳಿದ್ರೆ ಇಲ್ಲ. ಆಂಟಿ ಇಂಡಿಯನ್ಸ್, ಉಗ್ರ ಪೋಷಕರು ಇವರ ಜೊತೆಗೆ ಮೋದಿ ಕೈಜೋಡಿಸಿದ್ರ ಕೇಳಿದ್ರೆ ಅದೂ ಇಲ್ಲ. ಅನ್ನ ಆಶ್ರಯ ಕೊಟ್ಟ ದೇಶಕ್ಕೆ ದ್ರೋಹ ಮಾಡೋದಕ್ಕೆ ವಿದೇಶಗಳಿಂದ ಫಂಡ್ ಕಲೆಕ್ಟ್ ಮಾಡಿದ್ರ ಕೇಳಿದ್ರೆ ಖಂಡಿತ ಇಲ್ಲ. ಹಾಗಿದ್ರೆ ದೇಶ ಅಪಾಯದಲ್ಲಿದೆ ಅನಿಸೋ ಅದ್ಯಾವ ಕೆಲಸವನ್ನ ಮೋದಿ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಗಣೇಶೋತ್ಸವ ಆಚರಿಸಿದ್ದು. ಸ್ವಲ್ಪ ವಿವರವಾಗಿ ಹೇಳಬೇಕು ಅಂದ್ರೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡ್ ಅವರ ಮನೆಯಲ್ಲಿ ನಡೆದ ಗಣೇಶೋತ್ಸವದಲ್ಲಿ ಪ್ರಧಾನಿ ಮೋದಿ ಭಾಗಿಯಾಗಿದ್ದು. ಜಸ್ಟಿಸ್ ಚಂದ್ರಚೂಡ್ ಅವರ ಮನೆಯಲ್ಲಿ ಇರಿಸಲಾಗಿದ್ದ ಗಣಪತಿ ಮುಂದೆ ಪ್ರಧಾನಿ ಮೋದಿ ನಿಂತಿದ್ದಾರೆ. ಸ್ವತಃ ತಾವೇ ಆರತಿ ಬೆಳಗಿದ್ದಾರೆ. ಚಂದ್ರಚೂಡ್ ದಂಪತಿ ಜೊತೆಗೆ ನಿಂತಿದ್ದಾರೆ. ಎಲ್ಲರೂ ಭಕ್ತಿಯಿಂದ ಕೈ ಮುಗಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಫೋಟೋ, ಸುಮಾರು 29 ಸೆಕೆಂಡ್ಗಳ ವಿಡಿಯೋ ಹಲವರ ನಿದ್ದೆಗೆಡಿಸಿದೆ. ಅಂದಹಾಗೆ ಈ ಬಗ್ಗೆ ಮೊದಲು ಆಕ್ಷೇಪ ಎತ್ತಿದೆ ಕಟ್ಟರ್ ಹಿಂದುತ್ವವಾದಿ ಬಾಳಾ ಠಾಕ್ರೆ ಅವರ ಪುತ್ರ, ಕಾಂಗ್ರೆಸ್ ಜೊತೆ ಕೈ ಜೋಡಿಸಿರೋ ಉದ್ಧವ್ ಠಾಕ್ರೆ ಅವರ ಆಪ್ತ ವಕ್ತಾರ ಸಂಜಯ್ ರಾವತ್. ಜಸ್ಟಿಸ್ ಚಂದ್ರಚೂಡ್ ಜೊತೆ ಪ್ರಧಾನಿ ಮೋದಿ ಕಾಣಿಸಿಕೊಂಡಿದ್ದೇ ತಡ ಇನ್ಮುಂದೆ ಬಿಜೆಪಿ ಪರವೇ ತೀರ್ಪು ಬರಲಿದೆ ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡಿದ್ದಾರೆ ರಾವತ್. ಸದ್ಯ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಇಬ್ಬಾಗ ಆಗಿರೋದು ಗೊತ್ತೇ ಇದೆ. ಅದರ ಹಕ್ಕು ಯಾರಿಗೆ ಸಿಗ್ಬೇಕು ಅನ್ನೋ ಕಾನೂನು ಹೋರಾಟಗಳು ನಡೀತಾ ಇದೆ. ಈ ಸಂದರ್ಭಕ್ಕೆ ಅದನ್ನ ಲಿಂಕ್ ಮಾಡಿರೋ ರಾವತ್ ಇನ್ಮುಂದೆ ಏನಾಗ್ಬೋದು ಅನ್ನೋದರ ಹಿಂಟ್ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ತೊರೆದು ಉದ್ಧವ್ ಠಾಕ್ರೆ ಪಕ್ಷಕ್ಕೆ ಬಂದ ಪ್ರಿಯಾಂಕಾ ಚತುರ್ವೇದಿ ಕೂಡ ಈ ಫೋಟೋಗಳನ್ನ ಪೋಸ್ಟ್ ಮಾಡಿ ವ್ಯಂಗ್ಯ ಮಾಡಿದ್ದಾರೆ. ಇನ್ನು ಇವರ ಜೊತೆ ಹಿರಿಯ ವಕೀಲರು ಅಂತ ಕರೆಸಿಕೊಳ್ಳೋ ಪ್ರಶಾಂತ್ ಭೂಷಣ್ ಸಿಜೆಐ ಚಂದ್ರಚೂಡ್ ಪ್ರಧಾನಿಯನ್ನ ಮನೆಗೆ ಬಿಟ್ಟಿದ್ದು ಆಘಾತ ತಂದಿದೆ ಅಂತ ಹೇಳಿದ್ದಾರೆ. ಸೀನಿಯರ್ ಅಡ್ವೊಕೇಟ್ ಇಂದಿರಾ ಜೈಸಿಂಗ್, ನಾನು ಸುಪ್ರೀಂ ಕೋರ್ಟ್ ಜಡ್ಜ್ ಸ್ವತಂತ್ರರು ಅಂತ ಅಂದ್ಕೊಂಡಿದ್ದೆ, ಆ ನಂಬಿಕೆಯೇ ಸುಳ್ಳಾಯ್ತು ಅಂತ ಹೇಳಿದ್ದಾರೆ. ಇನ್ಯಾರೋ ಇತಿಹಾಸಕಾರ ಇರ್ಫಾನ್ ಹಬೀಬಿ ಅನ್ನುವರು ನ್ಯಾಯಾಂಗ ವ್ಯವಸ್ಥೆ ಈಗ ಒಬ್ಬರ ಸೇವೆ ಮಾಡೋ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಉಳಿದಂತೆ ಕಲ್ಲಂಗಡಿ ಒಡೆದಾಗ, ಆಯ್ದ ಸಮುದಾಯದವರ ಮೇಲೆ ಮಾತ್ರ ಹಲ್ಲೆ ಆದಾಗ, ಯಾರ ಮೇಲೆ ಅತ್ಯಾಚಾರ ಆಗಿದೆ ಅಂತ ನೋಡಿಕೊಂಡು ಬಹಳ ಎಚ್ಚರಿಕೆ ವಹಿಸಿ ಪ್ರತಿಕ್ರಿಯೆ ನೀಡುವವರು, ನಿರ್ದಿಷ್ಟ ವಿಚಾರಗಳಿಗೆ ಮಾತ್ರ ಕತೆ ಕವನ ಭಾವನಾತ್ಮಕ ಲೇಖನ ಬರೆಯುವವರು, ಭಾರತದ ಸೈನಿಕರ ನರಮೇಧ ಆದಾಗ ಅವಿತು ಕುಳಿತು ಉಗ್ರನಿಗೆ ಗಲ್ಲು ಶಿಕ್ಷೆ ಆದಾಗ ಅಯ್ಯಯ್ಯೋ ಅನ್ಯಾಯ ಅಂತ ಕೂಗುವವರು, ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು, ಇವರೆಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಭಾರತದ ದೇವರಿಗೆ ಕೈ ಮುಗಿದಿದ್ದಕ್ಕೆ ಇಷ್ಟೊಂದು ಅಸಮಾಧಾನ ಬರ್ತಾ ಇದ್ದ ಹಾಗೆ ಹಳೆ ವಿಚಾರಗಳು ಕೂಡ ಒಂದೊಂದಾಗಿ ರಿವೀಲ್ ಆಗೋದಕ್ಕೆ ಶುರುವಾಗುತ್ತೆ. ಈ ಚಿತ್ರದಲ್ಲಿರೋದು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್. ಅವರ ಪಕ್ಕದಲ್ಲಿರೋದು ಸುಪ್ರೀಂ ಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಾಧೀಶರಾದ ಕೆಜಿ ಬಾಲಕೃಷ್ಣನ್. 2009ರ ಸೆಪ್ಟೆಂಬರ್ 18ರಂದು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿವಾಸದಲ್ಲಿ ಇಫ್ತಾರ್ ಕೂಟವನ್ನ ಆಯೋಜಿಸಿರ್ತಾರೆ. ಅಲ್ಲಿಗೆ ಗಾಂಧಿ ಕುಟುಂಬ ಸೇರಿ ಕೈ ನಾಯಕರು ಬಂದಿರ್ತಾರೆ. ಜೊತೆಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಬಂದಿರ್ತಾರೆ. ಆಗ ಯಾರಿಗೂ ಪ್ರಜಾಪ್ರಭುತ್ವದ ಮೇಲೆ ಅನುಮಾನ ಬಂದಿರಲಿಲ್ಲ, ಭಯ ಆಗಿರ್ಲಿಲ್ಲ. ಪ್ರಧಾನಿಗಳೇ ಓಲೈಕೆಯನ್ನ ನಿಮ್ಮ ಮನೆ ಅಂಗಳಕ್ಕೂ ತಂದ್ರ ಅಂತ ಯಾರೂ ಪ್ರಶ್ನೆ ಮಾಡಿರ್ಲಿಲ್ಲ. ಇನ್ಮೇಲೆ ನಮಗೆ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಹೋಯ್ತು ಅಂತ ಯಾರೂ ಅಸಮಾಧಾನವನ್ನ ಹೊರ ಹಾಕಿರ್ಲಿಲ್ಲ. ಅವರವರ ಭಾವ ಬಕುತಿಗೆ ಅನ್ನೋ ಹಾಗೆ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಭಾರತದ ದೇವರಿಗೆ ಭಾರತದ ಪ್ರಧಾನಿ ಕೈ ಮುಗಿದಿದ್ದೇ ತಡ, ಪಕ್ಕದಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕಂಡಿದ್ದೇ ತಡ, ಎಲ್ಲವೂ ಸಮಸ್ಯೆಯಂತೆಯೇ ಕಾಣಿಸೋದಕ್ಕೆ ಶುರುವಾಗುತ್ತೆ. ಅಂದಹಾಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂಡ ನಮ್ಮ ನಿಮ್ಮಂತೆಯೇ ಪ್ರಜೆ. ಅವರಿಗೂ ಅವರದ್ದೇ ಆದ ನಂಬಿಕೆ, ಆಚರಣೆ ಇರುತ್ತೆ. ಅವರಿಗೆ ತಮ್ಮ ನಿವಾಸಕ್ಕೆ ಯಾರನ್ನ ಕರೆಯಬೇಕು ಅನ್ನೋ ಆಸೆ ಆಕಾಂಕ್ಷೆಗಳಿರುತ್ತೆ. ಬೇರೆ ಬೇರೆ ವಿಚಾರದಲ್ಲಿ ಅದು ಅವರಿಷ್ಟ ಅಂತ ಹೇಳೋದಕ್ಕೆ ಓಡೋಡಿ ಬರೋ ಜನರು ಈಗ ಚಂದ್ರಚೂಡ್ ಅವರಿಷ್ಟ ಅನ್ನೋದನ್ನ ಒಪ್ಪೋದಕ್ಕೆ ರೆಡಿಯೇ ಇಲ್ವಲ್ಲ. ಈ ಹಿಂದೆ ಕೂಡ ಇಂಥ ಘಟನೆಗಳು ಬೇಕಾದಷ್ಟು ನಡೆದಿವೆ. ಅತ್ಯಾಧುನಿಕ ಶಕ್ತಿಶಾಲಿ ರಫೇಲ್ ಅನ್ನ ಭಾರತಕ್ಕೆ ತಂದ್ರೆ ವೈರಿ ರಾಷ್ಟ್ರಗಳಿಗೆ ಕಷ್ಟ ಆಗುತ್ತೆ ಅಂತ ರಫೇಲ್ ಮೇಲೆ ಹಗರಣದ ಆರೋಪ ಮಾಡಿದ್ದನ್ನ ಭಾರತೀಯರು ನೋಡಿದ್ದಾರೆ. ಅದು ಫೇಲ್ಯೂರ್ ಆದ ಬೇಜಾರಲ್ಲಿ ರಫೇಲ್ಗೆ ಹಿಂದೂ ಸಂಪ್ರದಾಯದಂತೆ ಪೂಜೆ ಮಾಡಿದ್ದಕ್ಕೂ ಕೂಡ ಆಕ್ಷೇಪ ಬರುತ್ತೆ. ಹಾಗಿದ್ರೆ ಆಕ್ಷೇಪ ಮಾಡಿದ್ದು ವಿಜ್ಞಾನಿಗಳ ಕೇಳಿದರೆ ಅಲ್ಲ, ದೊಡ್ಡ ದೊಡ್ಡ ಅಧ್ಯಯನ ಮಾಡಿ ಸಾಧನೆ ಮಾಡಿದವರ ಕೇಳಿದ್ರೆ ಅಲ್ಲ, ಕಾಸು ಕೊಟ್ರೆ ಏನು ಬೇಕಾದ್ರೂ ಮಾಡೋದಕ್ಕೆ ಬುದ್ಧಿವಂತ ಅಂತ ಹೇಳ್ಕೊಂಡು ಓಡಾಡೋ ಜನರು. ಕೊನೆಗೆ ಮಾಜಿ ಮಿನಿಸ್ಟರ್ ಎ.ಕೆ. ಆಂಟನಿ ರಕ್ಷಣಾ ಸಚಿವರಾಗಿದ್ದಾಗ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಪೂಜೆ ಮಾಡಿಸಿದ್ದ ಫೋಟೋ ಬಂದ್ಮೇಲೆ ಇವರೆಲ್ಲ ಅವಿತು ಕೂತಿರ್ತಾರೆ.
ಅಂದಹಾಗೆ ಪ್ರಧಾನಿ ಮೋದಿ ಚಂದ್ರಚೂಡ್ ಅವರ ಮನೆಗೆ ಪೂಜೆಗೆ ಮಾತ್ರ ಹೋಗಿದ್ರೆ ಅದು ತಪ್ಪಲ್ಲ. ಮುಂದಿನ ತೀರ್ಪು ಈ ವಿಚಾರಗಳ ಜೊತೆಗೆ ಒಪ್ಪಂದ ಮಾಡ್ಕೊಂಡ್ರೆ ಅದು ತಪ್ಪೆ. ಅದನ್ನ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ನ್ಯಾಯಾಧೀಶರು ಯಾರಿಗೂ ತಲೆಬಾಗದೆ ನ್ಯಾಯ ದೇವತೆಗೆ ಮಾತ್ರ ತಲೆಬಾಗಬೇಕು ಅನ್ನೋದನ್ನ ಎಲ್ಲರೂ ಒಪ್ಪಲೇಬೇಕು, ಒಪ್ತಾರೆ ಕೂಡ. ಆದ್ರೆ ಭಾರತದ ಪ್ರಸ್ತುತ ರಾಜಕಾರಣಿಗಳ ಇತಿಹಾಸವನ್ನ ಕೆಣಕುತ್ತಾ ಹೋದ್ರೆ ಯಾರ ಕ್ಯಾರೆಕ್ಟರ್ ಏನು ಅನ್ನೋದು ಭಾರತೀಯರಿಗೆ ಗೊತ್ತಿರೋದ್ರಿಂದ ಭಾರತೀಯರು ಯಾರು ಇದರ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಅಂದಹಾಗೆ ಜಸ್ಟಿಸ್ ಚಂದ್ರಚೂಡ್ ಅವರ ಜೊತೆಗೆ ಮೋದಿ ಕಾಣಿಸಿಕೊಂಡಿದ್ರಿಂದ ನ್ಯಾಯಕ್ಕೆ ಕುತ್ತು ಬರುತ್ತೆ ಅನ್ನೋ ಹಾಗಿದ್ರೆ ರಾಹುಲ್ ಗಾಂಧಿ ಫ್ರೆಂಡ್ ಸರ್ಕಲ್ನಲ್ಲಿ ಮುಕ್ಕಾಲು ಭಾಗ ಭಾರತಕ್ಕೆ ಕಂಟಕ ಆಗೋ ಜನರೇ ಇದ್ದಾರೆ ಅನ್ನೋ ಟಾಕಿದೆ. ಆ ಲೆಕ್ಕದಲ್ಲಿ ಇಷ್ಟೊತ್ತಿಗೆ ಅವರನ್ನ ಎಷ್ಟು ಸಲ ದೂರಿರಬೇಕು ಅನ್ನೋದು ವಿದ್ಯಾವಂತರ ಪ್ರಶ್ನೆ. ಇನ್ನು ಇದೇ ವೇಳೆ ಜಸ್ಟಿಸ್ ಚಂದ್ರಚೂಡ್ ಫೆಬ್ರವರಿಯಲ್ಲಿ ಯೋಗಿಯನ್ನ ಮೀಟ್ ಆಗಿದ್ದ ಫೋಟೋಗಳು ಕೂಡ ವೈರಲ್ ಆಗ್ತಾ ಇವೆ. ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದಾಗ ಯೋಗಿ ಚಂದ್ರಚೂಡ್ ಅವರಿಗೆ ಜೈ ಶ್ರೀರಾಮ್ ಅನ್ನೋ ಬರಹದ ಕವರ್ ನೀಡಿರೋ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದ್ದು, ಇದಕ್ಕೇನು ಹೇಳ್ತೀರಾ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಇದೇ ಸೆಪ್ಟೆಂಬರ್ 17ರಂದು ಪ್ರಧಾನಿ ಮೋದಿ ಬರ್ತ್ಡೇ ಇದೆ. ಈ ದಿನವನ್ನ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಜ್ಮೇರ್ನ ಖ್ವಾಜಾ ಗರೀಬ್ ನವಾಜ್ ದರ್ಗಾ ನಿರ್ಧಾರ ಮಾಡಿದೆ. ಬರೋಬ್ಬರಿ 4000 ಕೆಜಿ ಸಸ್ಯಾಹಾರದ ಖಾದ್ಯ ಮಾಡಿ ಸಂತರ್ಪಣೆ ಮಾಡಲು ಪ್ಲಾನ್ ಮಾಡಲಾಗಿದೆ. ಅಲ್ಲದೆ ಶುದ್ಧ ತುಪ್ಪ, ಡ್ರೈ ಫ್ರೂಟ್ ಬಳಸಿ ವಿಶೇಷ ತಿಂಡಿ ಮಾಡಿ ಜನರಿಗೆ ಹಂಚೋದಾಗಿ ದರ್ಗಾದ ಮುಖ್ಯಸ್ಥರು ಹೇಳ್ಕೊಂಡಿದ್ದಾರೆ. ಅಲ್ಲದೆ ಪ್ರಧಾನಿ ಮೋದಿ ಆಯಸ್ಸು, ಆರೋಗ್ಯ ಹೆಚ್ಚಲಿ ಅಂತ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿಕೊಳ್ಳೋದಾಗಿ ಹೇಳಿದ್ದಾರೆ. ಇದನ್ನೆಲ್ಲ ಕೇಳಿ ಓಲೈಕೆ ಮಾಡೋ ನಾಯಕರು ಹಾಗೂ ಅವರ ಹಿಂಬಾಲಕರಿಗೆ ದೊಡ್ಡ ಆಘಾತ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಮೋದಿ ಏನೇ ಮಾಡಿದ್ರೂ ಕೆಲವೊಂದಷ್ಟು ಜನರಿಗೆ ಆಗೋದಿಲ್ಲ ಅನ್ನೋದು 2014ರಿಂದಲೂ ಭಾರತೀಯರಿಗೆ ಗೊತ್ತಿರೋ ವಿಚಾರವೇ. ಈಗ ಗಣೇಶ ಪೂಜೆಯಲ್ಲಿ ತಪ್ಪನ್ನು ಹುಡುಕೋ ಕೆಲಸ ಆಗ್ತಾ ಇದೆ. ಮುಂದೆ ಇನ್ಯಾವ ಹಂತಕ್ಕೆ ತಲುಪಲಿದ್ದಾರೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.